ನಮಸ್ಕಾರ, ನಾನು ಡಾಕ್ಟರ್ ಸಾಂಬಶಿವ, ಮೆಡಿಕಲ್ ಡೈರೆಕ್ಟ್ರು, ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ಸ್, Bangalore. ಈ ಆರೋಗ್ಯ ಜ್ಯೋತಿ ಅವಾರ್ಡ್ಸ್ ಪ್ರೋಗ್ರಾಮನ್ನು ರಾಘವಿ ಗ್ರೂಪ್ ಆಫ್ ಅಸೋಸಿಯೇಷನಿಂದ ಸ್ಟಾರ್ಟ್ ಮಾಡಿರೋದ್ರಿಂದ ತುಂಬ ಸಂತೋಷ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ಇದು ಫಸ್ಟ್ ಟೈಮು ಕರ್ನಾಟಕದಲ್ಲೇ ಎಲ್ಲ type of health workers, hospital related ವರ್ಕರ್ಸ್ನ ನೋಡಿ, ಅವರ ಒಳ್ಳೆಯ ಸ್ಕಿಲ್ಸು ಮತ್ತು ಅವರ ಡೆಡಿಕೇಶನ್ ಟು the service ಇರುವಂಥವ್ರನ್ನ identify ಮಾಡಿಬಿಟ್ಟು ಈ ಅವಾರ್ಡ್ಸ್ ಕೊಡ್ತಾ ಇದ್ದಾರೆ. ಅದಕ್ಕೆ ಈ ರಾಘವಿ ಗ್ರೂಪ್ ಆಫ್ ಚಾರಿಟಬಲ್ ಟ್ರಸ್ಟ್ಗೆ ತುಂಬ ಧನ್ಯವಾದವನ್ನು ಹೇಳುತ್ತಾ, ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಅವ್ರ ಜೊತೆಗೆ ಸಹ ಅಸೋಸಿಯೇಟೆಡ್ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ಆ, ಹರ್ಷದಿಂದ ತಿಳಿಸ್.
ರಾಘವೇಂದ್ರ ಸುಂಟ್ರಳ್ಳಿ, ಆ, ಶ್ರೀ ಲಕ್ಷ ಶ್ರೀ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಸೇವಾ ಫೌಂಡೇಶನ್ನ ಚೇರ್ಮನ್ ಅಂಡ್ ಫೌಂಡರ್. ಅದೇ ರೀತಿ ಆ, ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ನ ಸಿ ಇ ಕೆಲಸ ಮಾಡ್ತಿದ್ದೀನಿ. ಸುಮಾರು ಹನ್ನೆರಡು ವರ್ಷದ ಆಸ್ಪತ್ರೆಯ ಜೀವನದಲ್ಲಿ ಆ, ಈ ಒಂದು ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಯಾಕೆಂದ್ರೆ ಸುಮಾರು ಮೂರು ತಿಂಗಳ ಸತತ ಪ್ರಯತ್ನದಿಂದ ಈ ದಿನ ಏನು ನಾವು ಆರೋಗ್ಯ ಜ್ಯೋತಿ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ಶೀರ್ಷಿಕೆಯಲ್ಲಿ ಆ, ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುವ ರಾಜ್ಯದ ಮೂವತ್ತು ಜಿಲ್ಲೆಗಿಂತ ಹೆಚ್ಚು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಆ, ಸಿಬ್ಬಂದಿಗಳನ್ನ ಗುರುತಿಸಿ ಗೌರವಿಸುವಂತ ಒಂದು ಕಾರ್ಯಕ್ರಮವನ್ನು ನಾವೇನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆ, ಹಲವಾರು ಆ, ಆಸ್ಪತ್ರೆಗಳು ನನ್ನ ಜೊತೆಗೆ ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ಇವತ್ತು ಯಶಸ್ಸು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಏನ್ ನಾವೀಗ ನಿಮ್ಮ ಮುಂದೆ ಬಂದಿದ್ದೀವಿ, ಈ ಕಾರ್ಯಕ್ರಮ ಚಾಲನೆ ಆಗಿದೆ. ಸೊ ಇದರ ಜೊತೆಗೆ ಇವತ್ತು ರಾಜ್ಯದ ಎಲ್ಲ ಖಾಸಗಿ ಮತ್ತು ಆ, ಸರ್ಕಾರಿ ಆಸ್ಪತ್ರೆಗಳಿಗೆ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಬರೀ ಆ ವೈದ್ಯರಿಂದ ಆಸ್ಪತ್ರೆಗಳು ನಡೆಯೋದಿಲ್ಲ, ಹಲವಾರು ಸಿಬ್ಬಂದಿಗಳು ಬೇಕಾಗುತ್ತೆ, ಹೌಸ್ ಕೀಪಿಂಗ್ಗಳು ಬೇಕಾಗುತ್ತೆ, ವಾರ್ಡ್ ಬಾಯ್ ಬೇಕಾಗುತ್ತೆ, ನರ್ಸಿಂಗ್ ಬೇಕಾಗುತ್ತೆ, ಪ್ಯಾರಾಮೆಡಿಕಲ್ ಸ್ಟಾಫ್ ಬೇಕಾಗುತ್ತೆ. ಅವರಿಗೆಲ್ಲ ಹತ್ತಾರು ವರ್ಷದಿಂದ ಕೆಲಸ ಮಾಡ್ತಿರ್ತಾರೆ. ಅವ್ರನ್ನ ವೈಯಕ್ತಿಕವಾಗಿ ಗುರುತಿಸಿ ಗೌರವಿಸಬೇಕು ಅನ್ನೋ ಒಂದು ಕಾರ್ಯಕ್ರಮದಿಂದ ನಮ್ಮ ರಾಘವಿ ಚಾರಿಟಬಲ್ ಟ್ರಸ್ಟ್ನ ವೆಬ್ಸೈಟ್ ಅಲ್ಲಿ ಒಂದು ಫಾರ್ಮ್ನ ಅಪ್ಲೋಡ್ ಮಾಡಿ, ಆ ಅಪ್ಲೋಡ್ ಮುಖಾಂತರವಾಗಿ ಅವ್ರನ್ನ ಆಯ್ಕೆ ಮಾಡೋಕೆ ಪ್ರಕ್ರಿಯೆ ಮಾಡಿದ್ವಿ. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅಪ್ಲಿಕೇಶನ್ ಬಂತು. ಅದರಲ್ಲಿ ಸುಮಾರು ನೂರು ಜನರನ್ನ ಉತ್ತಮರೆಂದು ಆಯ್ಕೆ ಮಾಡಿದ್ದೇವೆ. ಅವರಿಗೆ ಈಗ ಪ್ರಶಸ್ತಿ ಪ್ರದಾನ ನಿಮ್ಗೆ ನಿಮ್ಮ ಕಣ್ಮುಂದೆ ನಡೆಯಲಿದೆ. ಸೊ ಆ ನೂರು ಜನಕ್ಕೆ ಕೊಡೋದ್ರಿಂದ ರಾಜ್ಯದಲ್ಲೇ ಒಂದು ವಿಭಿನ್ನ ಕಾರ್ಯಕ್ರಮದ ಮುಖಾಂತರವಾಗಿ ಆಸ್ಪತ್ರೆ ಇಲಾಖೆಯಲ್ಲಿ ಆ, ಒಂದು ಈಗ ಈ ಕೆಲಸದಲ್ಲಿ ಹೆಚ್ಚು ಜನರಲ್ಲಿ ಆಸಕ್ತಿ ಮೂಡಿಸೋದಕ್ಕೆ ಈ ಕಾರ್ಯಕ್ರಮ ಆ, ಪೂರಕವಾಗ್ಲಿ ಅಂತ ಈ ಮೂಲಕ ಹೇಳ್ತಾ, ಮತ್ತೆ ತಾವೆಲ್ಲರೂ ಸಹಕಾರ ಮಾಡಿದ್ರ, ವಿಶೇಷವಾಗಿ ಮೀಡಿಯಾ ಮಿತ್ರರು ನನ್ನ ಹನ್ನೆರಡು ವರ್ಷದ ಜರ್ನಿಯಲ್ಲಿ ಸದಾ ನಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೆ ಸಹಕಾರ ನೀಡಿದ್ರ. ಈ ಕಾರ್ಯಕ್ರಮಕ್ಕೂ ತಾವೆಲ್ಲ ಬಂದಿರೋದು ತುಂಬಾ ಖುಷಿಯಾಗಿದೆ. ಮೊದಲನೇದಾಗಿ ತಮಗೂ ಕೂಡ ನಾನು ಸ್ವಾಗತವನ್ನು ಮತ್ತು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಯಾರ್ಯಾರು ಗಣ್ಯಾತಿ ಗಣ್ಯರು ಬರ್ತಾರೆ ಸರ್?
ಈಗ ಆ, ಈಗ ಲೈಟ್ ಲ್ಯಾಂಪಿಂಗಿಗೆ ನಿಮಗೆ ಬೇಳೂರು ಗೋಪಾಲಕೃಷ್ಣ ಅವರು, ಸಾಗರ ಶಾಸಕರು ಹಾಗೂ ಅರಣ್ಯ ಇಲಾಖೆಯ ನಿಗಮದ ಅಧ್ಯಕ್ಷರು ಬರ್ತಿದ್ದಾರೆ. ಹಾಗೆ ಆ, ನಮ್ಮ ಎಲ್ಲ ಆಸ್ಪತ್ರೆ ಚೇರ್ಮನ್ಗಳು ಬರ್ತಿದ್ದಾರೆ. ಆಂಧ್ರದ ಎಕ್ಸ್ ಎಂ ಎಲ್ ಎ ಆದಂತ ಆ, ಪದ್ಮಾವತಿ ಜಿಲ್ಲಂಗಣ್ಣ ಅವರು ಬರ್ತಿದ್ದಾರೆ. ಅದೇ ರೀತಿ ದಿನೇಶ್ ಗುಂಡೂರಾವ್ ಅವರು ಹನ್ನೆರಡು ಗಂಟೆಗೆ ಬರ್ತಿದ್ದಾರೆ. ಸೊ ಈ ರೀತಿ ಹಲವಾರು ಗಣ್ಯರು ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿದ್ದಾರೆ. ಸೊ ಹಾಗಾಗಿ ತಾವು ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕರಿಸಬೇಕಂತ ಕೇಳ್ಕೊಳ್ತೀನಿ.
ಸರ್, ಈ ಕಾರ್ಯಕ್ರಮ ಈ ವರ್ಷ ಮಾತ್ರ ಪ್ರತಿ
ಈ ಕಾರ್ಯಕ್ರಮ ಈ ದಿನ ಮೊದಲ ಅಧ್ಯಾಯನ ಬರೆದಿದ್ದೇವೆ. ಪ್ರತಿ ವರ್ಷವೂ ಕೂಡ ಈ ಆರೋಗ್ಯ ಜ್ಯೋತಿ ಅವಾರ್ಡ್ ಶೀರ್ಷಿಕೆಯಲ್ಲಿ ವಿಭಿನ್ನವಾದಂಥ ಕಾರ್ಯಕ್ರಮಗಳು, ಅಂದ್ರೆ ಸೌತ್ದು ಮಾಡ್ಬೇಕಂತ ಮುಂದಿನ ಆಲೋಚನೆಗಳಿದೆ. ಇಡೀ ಸೌತ್ನ ಒಂದು ಐದು ರಾಜ್ಯವನ್ನು ಸೇರಿಸ್ಕೊಂಡು ಮಾಡ್ಬೇಕನ್ನೋದು ಮುಂದಿನ ವರ್ಷ ಆಯ- ಆ- ಆಲೋಚನೆ ಇದೆ. ಎಲ್ಲರ ಸಹಕಾರ ಚೆನ್ನಾಗಿದ್ರೆ ಖಂಡಿತವಾಗಿ ಅದನ್ನು ಮಾಡ್ತೀವಿ. ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೆಯುತ್ತೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.